ರಾಜ್ಯ ಸರ್ಕಾರ ತಂದಿರುವ ಜಾತಿ ಗಣತಿ ವರದಿಯನ್ನು ಖಂಡಿಸಿ ರಾಜ್ಯ ರೆಡ್ಡಿ ಜನಸಂಘದಿಂದ ಸಭೆಯನ್ನು ನಡೆಸಿದರು. ಕರ್ನಾಟಕ ರಾಜ್ಯಾದ್ಯಂತ 40 ಲಕ್ಷ ರೆಡ್ಡಿ ಸಮಾಜದ ಜನಸಂಖ್ಯೆ ಇದ್ದು, ರಾಜ್ಯ ಸರ್ಕಾರ ತಂದಿರುವ ಜಾತಿ ಗಣತಿಯಲ್ಲಿ ಅವೈಜ್ಞಾನಿಕತೆ ಇದೆ ಎಂದು ಸಭೆಯಲ್ಲಿ ತೀರ್ಮಾನಿಸಿದರು. ಈ ಸಭೆಯಲ್ಲಿ ಮುಂದಿನ ದಿನಮಾನಗಳಲ್ಲಿ ಮತ್ತೊಮ್ಮೆ ಎಲ್ಲ ಸಮಾಜದ ಜಾತಿ ಗಣತಿಯನ್ನು ಪಾರದರ್ಶಕವಾಗಿ ಮಾಡಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ರೆಡ್ಡಿ ಜನಸಂಘದ ಅಧ್ಯಕ್ಷರಾದ ಜಯರಾಮ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿಗಳಾದ ಶೇಖರ್ ರೆಡ್ಡಿ, ನಿರ್ದೇಶಕರಾದ ಕೃಷ್ಣಾರೆಡ್ಡಿ, ಸೌದತ್ತಿ ರೆಡ್ಡಿ ಸಮಾಜದ ಮುಖಂಡರಾದ ಭೀಮಾರೆಡ್ಡಿ ಹೊಸೂರ್ ಹಾಗೂ ಕೊಪ್ಪಳ ರೆಡ್ಡಿ ಸಮಾಜದ ಮುಖಂಡರಾದ ಸೋಮಶೇಖರ್, ರಾಮದುರ್ಗ ರೆಡ್ಡಿ ಸಮಾಜದ ಅಧ್ಯಕ್ಷರಾದ ಜ್ಞಾನೇಶ್ವರ್ ಮೇಲಪ್ಪಗೋಳ, ಉಪಾಧ್ಯಕ್ಷರಾದ ಗೋಪಾಲ್ ಸಂಶಿ, ಪ್ರಧಾನ ಕಾರ್ಯದರ್ಶಿ ಬಸವರಾಜ ಬಾಣಿ ಹಾಗೂ ನೂರಾರು ರೆಡ್ಡಿ ಸಮಾಜದ ಮುಖಂಡರು ಭಾಗಿಯಾಗಿದ್ದರು.
ಸರ್ಕಾರವನ್ನು ಒತ್ತಾಯಿಸಬೇಕೆಂದು ನಮ್ಮ ನಾಯಕರಾದ ರಾಮಲಿಂಗಾರೆಡ್ಡಿಯವರು ಹಾಗೂ ಸಂಘದ ಸಲಹಾ ಸಮಿತಿ ಸದಸ್ಯರುಗಳು ವಿನಂತಿಸುತ್ತೇನೆ. ಈ ಎಲ್ಲ ಬೇಡಿಕೆಗಳ ಪರಿಗಣನೆಗೆ ರಾಜ್ಯದಲ್ಲಿನ ನಮ್ಮ ಜನಾಂಗದ ಜನಸಂಖ್ಯೆಯು ಬಲದ ಅವಶ್ಯಕತೆ ಇರುತ್ತದೆ. ನಮ್ಮ ಕೋರಿಕೆಯನ್ನು ಮನ್ನಿಸಿ ತಾವೆಲ್ಲರೂ ದೂರದ ಊರುಗಳಿಂದ ಬಂದ ತಮ್ಮ ಅಮೂಲ್ಯ ಸಲಹೆ ಸೂಚನೆಗಳನ್ನು ನೀಡಿರುತ್ತೀರಿ. ಆದ್ದರಿಂದ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಸದಸ್ಯರನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. Thank you.
ಏನ್ ಮಾಡ್ಬೇಕಪ್ಪ? ಯಾರಪ್ಪ ಮಾತಾಡಿಲ್ಲ?
ಮೈಕ್ ಕೊಡ್ತೀವಿ, ಅಲ್ಲೇ ಮಾತಾಡಿ.
ಯಾರಪ್ಪ ಮಾತಾಡಿಲ್ಲ? ಏ ಭೀಮರೆಡ್ಡಿ ಕುರಾಳು ನನ್ನ ಬಹಳ ಆತ್ಮೀಯರು, ನೀವೆಲ್ಲ ಏನ್.
ಟೋಟಲ್ ಒಂದು ಕುಟುಂಬದ ಮುಖ್ಯಸ್ಥನ ಹೆಸರು, ಆ ಕುಟುಂಬದಲ್ಲಿರ್ತಕ್ಕಂಥ ಕುಟುಂಬ ಸದಸ್ಯರ ಹೆಸರು, ಅವ್ರ ಮಕ್ಕಳ ಹೆಸರು, ಮಕ್ಕಳ ಹೆಸರು ಬೇಡ, ಕುಟುಂಬ ಹೆಸರು, ಮತ್ತೆ ಅವ್ರ ಮನೆಯಿರ್ತಕ್ಕ ಹೆಣ್ಣು ಮಕ್ಕಳು ಎಷ್ಟು, ಗಂಡು ಮಕ್ಕಳೆಷ್ಟು, ಮಕ್ಕಳೆಷ್ಟು, ಟೋಟಲ್ ಆಗಿ ಸೇರಿಸಿ ಒಂದು ತಕ್ಷಣವೇ ಈ ಒಂದು ರಾಜ್ಯ ಸಮಿತಿಗೆ ಕೊಟ್ಟರೆ ಅವರು ಇವ್ರು ರಾಮಲಿಂಗ ರೆಡ್ಡಿ ಸಾಹೇಬ್ರು ಹೆಂಗಾರ ಅಂದರೆ ಅವರು ಇವತ್ತು ನಮ್ಮ ಸಮಾಜಕ್ಕೆ ಒಂದು ಕಣ್ಣಿದ್ದಂಗಾರ. ಹಂಗಾಗಿ ಇಡೀ ರಾಜ್ಯಕ್ಕೆ ಇವರು ಒಂದು ಎಂಕ್ಯೂಷನ್ ಇಲ್ಲ, ಬರೀ ಆಧಾರ ರಹಿತ ಮಾತಾಡ್ತಾ ಇದೀವಿ ಇವತ್ತು. ಒಟ್ಟು ಕಾಂತರಾಜ ವರದಿಯಲ್ಲಿ ಅನ್ಯಾಯ ಆಗಿದೆ ನಿಜ, ಆದರೆ ಆ ಅನ್ಯಾಯವನ್ನು ನಾವು ಪ್ರತಿಭಟಿಸಬೇಕು. ಮುಂದೆ ಕಾಂತರಾಜ ವರದಿಯನ್ನು ಒಪ್ಪಬಾರ್ದು. ಮತ್ತೆ ಮುಂದೆ ಏನಾದ್ರೂ ಅಂತ ಸರ್ಕಾರ ನಿರ್ಧಾರ ಮಾಡಿದ್ರೆ ರಾಜ್ಯಾದ್ಯಂತ ಎಲ್ಲರೂ ಹೋರಾಟ, ಎಲ್ಲ ಮೇಲ್ವರ್ಗದಲ್ಲಿ ಸಮಾವೇಶ, ಎಲ್ಲ ಮೇಲ್ವರ್ಗದ ಏನಿದ್ದೀವಿ, ಒಕ್ಕಲಿಗರು, ಲಿಂಗಾಯತರು, ರೆಡ್ಡಿ, ನಾವೆಲ್ಲ ಒಂದೇ ಕೂಡಿ ಬೃಹತ್ತಾದ ಪ್ರತಿಭಟನೆ ನಾವೆಲ್ಲ ರೆಡಿ ಆಗಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ.
ಒಂದು ನಿಮಿಷ. ನಾವು ರೆಡ್ಡಿಗಳು, ರೆಡ್ಡಿ ಅಂದರೆ ಏನಂತೇಳಿ ಎಲ್ಲರಿಗೂ ಗೊತ್ತದ. ರೆಡ್ಡಿ ರ ಅಂದರೆ ರಟ್ಟೆ ಮುರಿದು ನಾವು ದುಡಿದಂಥ ರೆಡ್ಡಿ, ನಮ್ಮಲ್ಲಿ ನಾವು ನಮ್ಮ ಸ್ವಂತ ಶಕ್ತಿಯಿಂದ ಬೆಳೆದಂಥ ಜನ ನಾವು. ಆ ಕಾರಣ ಇವತ್ತಿನ ದಿವಸ ಈ ವರದಿ ಏನದಲ್ಲ, ಈ ವರದಿ ವಿರೋಧ ವ್ಯಕ್ತಪಡಿಸೋದಕ್ಕೆ ಈ ಸಭೆ ಕರೆದಿದೆ. ಈ ಸಭೆಯಲ್ಲಿ ಏನು ನಾವು ಒಂದು ಘೋಷಣೆ ಮಾಡಬೇಕಾಗ್ತದ ಅಂತಂದರೆ, ಇಲ್ಲಿ ಒಂದು ನಿರ್ಧಾರ, ಗಟ್ಟಿ ನಿರ್ಧಾರ ತಗೋಬೇಕು. ಇದರಲ್ಲಿ ನಮ್ಮ ಅವರ ಆಚಾರ ವಿಚಾರಗಳನ್ನು ಬೇರೆ ಬಿಟ್ಟು ಎಲ್ಲ ರೆಡ್ಡಿಗಳಿದ್ದಾರೆ. ರೆಡ್ಡಿಗಳಲ್ಲಿ ತಮ್ಮ ತಮ್ಮ ಆಚಾರ ವಿಚಾರಗಳನ್ನು ಅವರವರಿಗೆ ಬಿಟ್ಬಿಡಿ. ಕಾರಣ ಬರೆಯುವ ಕಾಲಮಿನಲ್ಲಿ ಮಾತ್ರ ಒಂದು ರೆಡ್ಡಿ ಅಂತೇಳಿ
ಪುಣ್ಯಾತ್ಮರು ಮಾತಾಡ್ತಾರೆ, ಅವ್ರಿಗೆ ನಾವು ಸಪೋರ್ಟ್ ಮಾಡೋಣ. ನಮಗೋಸ್ಕರನೇ ಅವ್ರು ಮಾಡ್ತಾ ಇರೋದು. ನಾವು ಸಪೋರ್ಟ್ ಮಾಡೋಣ. ಎಲ್ಲರೂ ನಮ್ದೇ, ಈ ಸಭೆನೂ ನಮ್ದೇ. ನಮಗೋಸ್ಕರ ಎಲ್ಲರೂ ಮಾತಾಡೋದು, ಭೇದ ಭಾವ ಬೇಡ.
ಆಯೋಜನೆ ಮಾಡಿದ್ದಾರೆ ನಮ್ಮ ಅಧ್ಯಕ್ಷರು. ಎಲ್ಲ ದೂರದ ಊರುಗಳಿಂದ ಬಂದ ಎಲ್ಲ ನಮ್ಮ ಸಮಾಜದ ಅಣ್ಣ ತಮ್ಮಂದರು ಏನು ಗೌರವಪೂರ್ವಕವಾಗಿ ಪಾಪ ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದಾರೆ. ನಾವು ಯಾವುದೇ ರೀತಿಯಾದಂಥ ಭೇದ ಭಾವ ಮಾಡಲ್ಲ. ನಾವು ಇಡೀ ರಾಜ್ಯನೆಲ್ಲ ಸುತ್ತಾಡಿ ಸಮಾಜನ ಕಟ್ಟೋದಕ್ಕೆ ನಾವು ತಿಂಗಳಾನ್ಗಟ್ಟಲೆ ಮನೆ ಬಿಟ್ಟಿದ್ದೀವಿ. ಏನು ನಮ್ಮ ಸಮಾಜನ ಕಟ್ಟಬೇಕು ಅಂತ. ನಾನು ಈಗ ನಮ್ಮ ವೇದಿಕೆ ಮೇಲಿರೋರು ಬಹಳ ಜನ ಹೇಳ್ತಾ ಇದ್ರು, ಬಹಳ ಜನ ಮಾತಾಡಿದ್ದಾರೆ, ಬೇಡ ಅವಕಾಶ ಅಂತ ನಾನು ಹೇಳಿದೆ. ದೂರ ಊರಿಂದ ಬಂದವರೇ, ಏನೋ ಅವ್ರ ಅನಿಸಿಕೆಗಳು ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡೋಣ. 10 ನಿಮಿಷ 15 ನಿಮಿಷ ವೇದಿಕೆ ಏನೋ ಕಾರ್ಯಕ್ರಮ ತಡ ಆಗ್ಬೋದು ಅಂತೇಳಿ ಬಂದಂತ ಎಲ್ಲ ನಮ್ಮ ಬಂಧುಗಳಿಗೆ ನಾನು ಅವಕಾಶ ಮಾಡಿಕೊಟ್ಟಿದ್ದೀನಿ. ಯಾವುದೇ ರೀತಿ ಯಾರನ್ನು ನಾನು ತೆರೆದಿಲ್ಲ. ನಮ್ದೆಲ್ಲ ಸಭೆ, ನಿಮ್ದು ಸಭೆ ಇದು. ನೀವು ಬಂದಿಲ್ಲ ಅಂದ್ರೆ ಸಭೆನೇ ಇಲ್ವಲ್ಲ. ಏನ್ ಮಂಜುನಾಥ್ ಕೆರೆಸೂರವ್ರೆ, ನೀವೆಲ್ಲ ಬಂದಿರೋದಕ್ಕೆ ಸಭೆ. ಏನಪ್ಪ ಮಾಣಿಕ್ ರೆಡ್ಡಿ, ಯಾದಗಿರಿಯಿಂದ ಬಂದಿದ್ದೆ ನೀನು ಪಾಪ. ನಿನ್ನೆ ಎಲ್ಲೋ ಸಿಗದೆ ಈ ತರ ಕಾರ್ಯಕ್ರಮ ಇದೆ ಅಂತ ಬರ್ತೀನಿ ಅಣ್ಣ, ನೀವೆಲ್ಲ ಕರೆದಿದ್ದೀರಾ ಅಂತ. ನೋಡಿ, ನಮ್ಮ ಬಗ್ಗೆ ನಿಮ್ಗೂ ಅಷ್ಟೊಂದು ಗೌರವ ಇದೆ, ನಿಮ್ಮ ಬಗ್ಗೆ ಕೂಡ ನಮ್ಗೆ ಅಷ್ಟೇ ಗೌರವ ಇದೆ. ನನ್ನ ದೂರವಾಣಿ ಕರೆಗೆ ಯಾರೇ ಸಮಾಜದ ಬಂಧುಗಳು ಕರೆದ್ರೆ ಕೂಡ ನಾನು ಕಾರಣಾಂತರಗಳಿಂದ ಬ್ಯುಸಿ ಇದ್ರೆ.